ಹಾಯ್ ಫ್ರೆಂಡ್ಸ್, ನಾನು ಸಾಯಂಕಾಲ ಆರು ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. Welcome to my YouTube channel. ನಾನು ಸುಜಾತ. ಎಲ್ಲರೂ ಚೆನ್ನಾಗಿದ್ದೀರಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಲ್ಲೋ ರೆಡಿಯಾಗಿದ್ವಿ. ಎಲ್ಲಿ ಅಂದರೆ ನಾವು ಇಲ್ಲಿ ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತಾಳೆ ಶ್ರದ್ಧಾ. ಹಾಗಾಗಿ ಮೇಡಮ್ ಅವರು ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಎಲ್ಲೋ ಕರೆಸಿದ್ರಂತೆ ಮಕ್ಕಳ ಕೈಲಿ ಆಡಿಸಿ ಅಂತ. ಹಾಗಾಗಿ ರೆಡಿಯಾಗಿ ನಾವು ಹೋಗ್ತಾಯಿದ್ದೀವಿ. ಮತ್ತು ಶ್ರದ್ಧಾ ಸಿಂಚೂರ ಕಾರಲ್ಲೇ ಬಿಟ್ಟರು. ಅವರ ಸರ್ ಇದ್ದಾರೆ, ಅವರು ಅವ್ರ ಸ್ಕೂಲು ಅದರ ಅಲ್ಲಿ ಮಕ್ಕಳಿಗೆ ಆಡೋಕ್ಕೆ ಪ್ರೋಗ್ರಾಮ್ ಕರ್ಕೊಂಡು ಹೋಗಿದ್ರು. ಹಾಗೆ ಮತ್ತು ನಾವು ಜೊತೇಲಿ ಹೋಗಿದ್ದು, ಹಾಗೆ ಆಡಿಸಿ ಮತ್ತು ಕರ್ಕೊಂಡು ಹೋಗೋಕ್ಕೆ ಬರ್ ಹೋಗಬೇಕಲ್ಲ ಅಂತ ಬರಬೇಕಂತ ನಾವು ಜೊತೇಲಿ ಹೋಗಿದ್ದು. ನಮ್ಮ ಫ್ರೆಂಡು ಅವರು ಸರ್ ಕಾರಲ್ಲೇ ಹೋಗಿದ್ರು. ಅವರು ತಂದು ಬಿಟ್ಟಿದ್ದು, ತಂದು ಕಾರಲ್ಲೇ ಹೋಗಿದ್ದು. ಹಾಗಾಗಿ ಸರ್ ಅವರು ಶ್ರದ್ಧಾ ಸಿಂಚನ ಇವರು ಎಲ್ಲ ಫ್ರೆಂಡು. ನೋಡ್ರಿ, ಇದೇ ಪ್ರೋಗ್ರಾಮ್ ಇಲ್ಲಿ ಯಾವ ಥರ ಮಂಟಪ ಎಲ್ಲ ನೀಟಾಗಿ ಚೆನ್ನಾಗೈತೆ ನೋಡ್ರಿ. ಡೆಕ್ರೇಷನ್ ಸಖತ್ತಾಗಿತ್ತು. ಮತ್ತು ಭರತನಾಟ್ಯ ಹಾಗೆ ಕೋಲಾಟ ಎಲ್ಲನೂ ಚೆನ್ನಾಗಿತ್ತು. ಮಕ್ಕಳು ತುಂಬಾ ಎಂಜಾಯ್ ಚೆನ್ನಾಗಿ ಮಾಡಿದ್ರು. ನಾವು ಕುತ್ಕೊಂಡು ಚೆನ್ನಾಗಿ ಪ್ರೋಗ್ರಾಮ್ ನೋಡ್ಕೊಂಡು ಮುಗಿಸ್ಕೊಂಡು ಬಂದ್ವಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತು, ಶೇರು ಲೈಕು ಕಮೆಂಟು ಮಾಡಿ ಹೇಗೆ ಬಂದಿತ್ತಂತನೂ ತಿಳಿಸಿ ನಮಗೆ. ಮತ್ತು ಇನ್ನೊಂದು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಕೊಡಿ ನಮಗೆ, ಕಮೆಂಟ್ ಮಾಡಿ. ಮತ್ತು ಏನಂದರೆ ನೋಡಿ, ಈ.
आनन्दमद्वैतपूर्वं परं निर्गुणं निर्विशेषं निरीहं परब्रह्मरूपं गणेशं भजे मा। परब्रह्मरूपं गणेशं भजे मा। गुणातीतमाद्यं चिदानन्दरूपं चिदाभासकं सर्वगं ज्ञानगम्यं मुनिध्येयमाकाशरूपं परेशं परब्रह्मरूपं गणेशं भजे मा। परब्रह्मरूपं गणेशं भजे मा। जगत्कारणं कारणज्ञानरूपं सुरादिं सुखादिं गुणेशं गणेशं जगद्व्यापिनं विश्ववन्द्यं सुरेशं परब्रह्मरूपं गणेशं भजे मा। परब्रह्मरूपं गणेशं भजे मा। परब्रह्मरूपं गणेशं भजे मा। गणेशं भजे मा। ಧನ್ಯವಾದಗಳು.
ನೋಡ್ರಿ, ಇಲ್ಲಿ ಒಳಗೆ ಎಷ್ಟು ಚಂದ ಡೆಕೋರೇಷನ್ ಇತ್ತಂದರೆ ತುಂಬಾ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಗೌರಿ ಮತ್ತು ಗಣೇಶ ಮತ್ತು ಗಣೇಶ ಪಕ್ಕದ್ರಲ್ಲಿ ಶಿವ ಇದು ಮಾಡಿದ್ರು. ಡೆಕೋರೇಷನ್ ಮಾತ್ರ ಕಣ್ಣಿಗೆ ಹಬ್ಬ ಇದ್ದಂಗಿತ್ತು. ಅಷ್ಟೇ ಜನನೂ ಬಂದಿತ್ತು. ಮಕ್ಕಳು ತುಂಬಾ ಎಂಜಾಯ್ ಮಾಡಿ ಡ್ಯಾನ್ಸು, ಸಾಂಗು ಮತ್ತು ಕೋಲಾಟನೂ ಇತ್ತು. ಹಾಗೆ ಎಲ್ಲ ಚೆನ್ನಾಗಿ ಸನ್ಮಾನ ಎಲ್ಲ ಮಾಡ್ತಾಯಿದ್ರು. Police in Attibele area circle ಇನ್.
ಸರಿಗೆ ಸನ್ಮಾನ ಮಾಡಿ ಮತ್ತು ಬೊಕ್ಕೆ ಕೊಟ್ಟು ಇಲ್ಲಿ ಮಕ್ಕಳು ಭರತನಾಟ್ಯ ಡ್ಯಾನ್ಸ್ ನೋಡೋಕ್ಕೆ ಕೂತಿದ್ರು ಸರ್, ಪೊಲೀಸ್ ಸರ್. ಹಾಗೆಯೇ ಮಕ್ಕಳು ಮಾಡ್ತಾಯಿದ್ರು. ಸರು ಫೋಟೋಸು ಮತ್ತು ಮಕ್ಕಳು ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ತಾಯಿದ್ರು. ಹಾಗಾಗಿ ಮಕ್ಕಳ ಜೊತೆನೂ ಫೋಟೋ ಇಳಿಸ್ಕೊಂಡ್ರು. ನೋಡಿ, ಅತ್ತಿಬೆಲೆ ಏರಿಯಾ ಹೇಳಕ್ಕೆ ಬರ್ತಾಯಿಲ್ಲ, ಅದಕ್ಕೆ ಹೆಂಗೆ ಹೇಳಿದ್ದೀನಿ ಹೇಳಿ ನೀವು. ಹಾಗಾಗಿ ನೋಡಿ, ಎಷ್ಟು ಮಕ್ಕಳು ಮಾಡಿದ್ದಾಯಿತು. ಮತ್ತು ಪೇರೆಂಟ್ಸ್ ಜೊತೆ, teachers, music ma'am, dance ma'am ಎಲ್ಲರ ಜೊತೆ ಫೋಟೋ ಇಳಿಸ್ಕೊಂಡಿದ್ರು. ಇವರು ರೆಡ್ ಮೆರೂನ್ ಸ್ಯಾರಿ ಇದ್ದವರು ಮ್ಯೂಸಿಕ್ ಮ್ಯಾಮು, ಗ್ರೀನ್ ಸ್ಯಾರಿ ಇದ್ದವರು ಡ್ಯಾನ್ಸ್ ಭರತನಾಟ್ಯ ಟೀಚರ್ಸ್ ಮೇಡಮ್ಮು. ಸರ್ ಚೆನ್ನಾಗಿ ಕುತ್ಕೊಂಡು ನೋಡಿದ್ರು. ಹೇಗೆ ಬಂದಿತ್ತೆ ಡ್ಯಾನ್ಸು. ನನ್ನ ಮಗಳು ಹಾಡು ಹಾಡಿದ್ಲು, ಪಿಂಕ್ ಕಲರು ಡ್ರೆಸ್ ಹಾಕ್ಕೊಂಡಿದ್ಲು. ಅದೇ ಹೇಗೆ ಹಾಡಿದ್ಲು ಅಂತಲೂ ಕಾಮೆಂಟ್ ಮಾಡಿ. ಮತ್ತು ತುಂಬಾ ಚೆನ್ನಾಗಾಯಿತು ಪ್ರೋಗ್ರಾಮು. ಮತ್ತು ನಾವು ಬರೋದು ಎಂಟೂವರೆ, ಎಂಟೂವರೆ ಅಲ್ಲ, ಒಂಬತ್ತು ಹತ್ತು ನಿಮಿಷ ಹಂಗೆ ಆಗಿತ್ತು ಮನೆ ಬರೋಷ್ಟರಲ್ಲಿ ನೈಟು. ಹಾಗಾಗಿ ಇವತ್ತಿಂದ ಪ್ರೋಗ್ರಾಮು ಇದು ಮಂಗಳವಾರ. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಆದಮೇಲೆ ಲಾಸ್ಟಿಗೆ ಗಿಫ್ಟ್ ಕೊಟ್ಟರು ಟಿಫಿನ್ ಬಾಕ್ಸ್ ಅವರಿಗೆ ಕರೆದ್ಬಿಟ್ಟು ನಾವು ಇಲ್ಲಿ ಪ್ರಸಾದ ತೊಗೊಂಡು ನಾವು ಕೂತಿದ್ವಿ. ಸಿಂಚು, ಶ್ರದ್ಧಾ, ಶ್ರದ್ ಸಿಂಚನ ಅವರಮ್ಮ ಅವರು ಅಲ್ಲಿ ಗಿಫ್ಟ್ ಇಸ್ಕೊಳಕ್ಕೆ ಹೋದರು.
ಪ್ರಸಾದ ಎಲ್ಲ ಕೊಟ್ಟು ತಗೊಂಡು ಕುತ್ಕೊಂಡಿದ್ವಿ. ನಾವು ಇಲ್ಲಿ ಶ್ರದ್ಧಾರು ಗಿಫ್ಟ್ ಇಸ್ಕೊಳಕ್ಕೆ ಹೋದರು.
ಇವತ್ತಿಂದ ಪ್ರೋಗ್ರಾಮ್ ಹೇಗಿತ್ತು? ಇಷ್ಟ ಆದರೆ ಲೈಕು, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.